renukaswamy ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಬೇಲ್ ಸಿಕ್ಕಿದೆ. ನಿನ್ನೆ ಹೈಕೋರ್ಟ್ನಿಂದ d ಗ್ಯಾಂಗ್ಗೆ ಜಾಮೀನು ಸಿಕ್ಕಿದೆ. ಜಾಮೀನು ದೊರೆಯುತ್ತೋ ಇಲ್ವೋ ಅನ್ನೋ ಅಂಥದ್ದೇ ಒಂದು ಬಹಳ ದೊಡ್ಡ ವಿಚಾರ ಆಗಿತ್ತು. darshan ಪವಿತ್ರ ಸೇರಿ 7 ಮಂದಿಗೆ ಈಗ ಬಿಗ್ ರಿಲೀಫ್. ನಟ darshan ಅಭಿಮಾನಿಗಳ ಪಾಲಿಗೆ ಇದು ಹಬ್ಬ. ಮೃತ renukaswamy ಫ್ಯಾಮಿಲಿ ಮಾತ್ರ ಇನ್ನೂ ಕಣ್ಣೀರ್ನಲ್ಲಿ ಕೈ ತೊಳಿತಾ ಇದೆ. ಯಾರು ಕೂಡ ಒಂದು ಸಾವನ್ನ ಕಾಂಪನ್ಸೇಟ್ ಮಾಡಕ್ಕೆ ಸಾಧ್ಯನೇ ಇಲ್ಲ. ಅವರ renukaswamy ಕುಟುಂಬ ಇನ್ನೂ ಕೂಡ ಕಣ್ಣೀರ್ನಲ್ಲಿ ಕೈ ತೊಳಿತಾ ಇದೆ. ಮತ್ತೊಂದು ಕಡೆ ಲಾಯರ್ ಫೀಸ್ಗೂ ದುಡ್ಡಿಲ್ಲದೆ ಉಳಿದ 5 ಆರೋಪಿಗಳಿದ್ದಾರಲ್ಲ, ಅವರು ಪರದಾಡ್ತಾ ಇದ್ದಾರೆ. ನೋಡಿ, ಅಭಿಮಾನ ಅಭಿಮಾನ ಅಂತ ಬಂದಂತ ಉಳಿದ 5 ಆರೋಪಿಗಳಿಗೆ ಪಾಪ ಈಗ ಲಾಯರ್ ಫೀಸ್ ಕೊಡಕ್ಕೂ ಕೂಡ ದುಡ್ಡಿಲ್ಲ ಅಂತ ಪರಿಸ್ಥಿತಿ. ಅವ್ರಿಗೆ ಜಾಮೀನ್ ದೊರೆತಿಲ್ಲ. ಅವ್ರಿನ್ನು A1 A2ಗೆ ಜಾಮೀನ್ ಸಿಕ್ಬಿಟ್ಟಿದೆ, ಆದ್ರೆ ಉಳಿದ 5 ಆರೋಪಿಗಳಿಗೆ ಜಾಮೀನ್ ಸಿಕ್ಕಿಲ್ಲ. ಅವರು ಅಲ್ಲೇ ಇದ್ದಾರೆ, ಜೈಲಿನಲ್ಲೇ ಇದ್ದಾರೆ. ಇದೆಂಥ ಪರಿಸ್ಥಿತಿ ಇದು? ಹಾಗಾದ್ರೆ ಯಾರು ತಪ್ಪಿತಸ್ಥರು? ಈ ಸಾವಿಗೆ ನ್ಯಾಯ ಎಲ್ಲಿದೆ? ಇಡೀ ಘಟನೆಯ ಬೇರೆ ಬೇರೆ ಮಗ್ಗುಲುಗಳು ಏನು? ಕರ್ನಾಟಕ ಕಂಡು ಕೇಳರಿದಂತಹ ಒಂದು ಪ್ರಕರಣ ಇದು. ಸೂಪರ್ ಸ್ಟಾರ್ ಅನ್ನಿಸಿಕೊಂಡಂತಹ ವ್ಯಕ್ತಿ, ದಕ್ಷಿಣ ಭಾರತದಲ್ಲೇ ಸಾಕಷ್ಟು ದೊಡ್ಡ ಸಂಖ್ಯೆಯ ಫ್ಯಾನ್ ಫಾಲೋಯಿಂಗ್ ಇದ್ದಂತಹ ವ್ಯಕ್ತಿ, ಯಾಕೆ ಹೀಗಾಯ್ತು? ಕೊಲೆ ಆರೋಪ ಹೊತ್ತು ಜೈಲಿಗೆ ಹೋಗಿ ಆನಂತರ ಅಲ್ಲಿ ಬೇರೆ ಬೇರೆ ಆರೋಪಗಳು ಬಂದು ಬಳ್ಳಾರಿಗೆ ಶಿಫ್ಟ್ ಆಗಿ ಈಗ ಜಾಮೀನು ದೊರೆತಿದೆ. ಅವ್ರಿಗೆ ಟ್ರೀಟ್ಮೆಂಟ್ ಬೇಕು ಅಂತಾಗಿದೆ, ಆರೋಗ್ಯ ಸ್ವಲ್ಪ ಹದಗೆಡ್ತು ಅಂತ ಹೇಳಲಾಯ್ತು. ಅನಂತರ ಈಗ ಫಿಸಿಯೋಥೆರಪಿ ಮತ್ತು ನಾರ್ಮಲ್ ಟ್ರೀಟ್ಮೆಂಟ್ ನಲ್ಲಿ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಎಷ್ಟೊತ್ತಿಗೆ ಅವರು BGS hospital ಇಂದ ಹೊರಗಡೆ ಬರ್ತಾರೆ, ಅವರ ಅಭಿಮಾನಿ ಬಳಗ ಕಾಯ್ತಾ ಇದೆ ಹಾಗಂತ. ಹಾಗೇನೆ ಇಡೀ ಕರ್ನಾಟಕ ಈ ಪ್ರಕರಣವನ್ನ ಅತ್ಯಂತ ಕುತೂಹಲದಿಂದ ನೋಡ್ತಾ ಇದೆ, ಏನಾಗುತ್ತೆ ಈ ಕೇಸು ಅಂತ. ಪೊಲೀಸರು ಕೂಡ ಸುಮಾರು 2900 ಪುಟಗಳಿಗೂ ಹೆಚ್ಚಿನ chargesheet ಅನ್ನ ಸಲ್ಲಿಕೆ ಮಾಡಿದ್ರು. ಈ ಮಧ್ಯೆ ಅವರಿಗೆ ಮಧ್ಯಂತರ ಜಾಮೀನು ದೊರೆತಿತ್ತು. ಆ ನಂತರ ಅದಕ್ಕೆ ಅಪೀಲ್ ಹೋಗಿದೆ ಗೃಹ ಇಲಾಖೆ. ಈಗೇನ್ ಮಾಡ್ತಾರೆ? ಜಾಮೀನ್ ಸಿಕ್ಕಿದೆಯಲ್ಲ, ಇದಕ್ಕೂ ಅಪೀಲ್ ಹೋಗ್ತಾರ? ಹೀಗೆ ಸಾಕಷ್ಟು ಪ್ರಶ್ನೆಗಳಿದೆ. renukaswamy ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಬೇಲ್ ಸಿಕ್ಕಿದೆ. ನಿನ್ನೆ ಹೈಕೋರ್ಟ್ನಿಂದ d ಗ್ಯಾಂಗ್ಗೆ ಜಾಮೀನು ಸಿಕ್ಕಿದೆ. ಜಾಮೀನು ದೊರೆಯುತ್ತೋ ಇಲ್ವೋ ಅನ್ನೋ ಅಂಥದ್ದೇ ಒಂದು ಬಹಳ ದೊಡ್ಡ ವಿಚಾರ ಆಗಿತ್ತು. darshan ಪವಿತ್ರ ಸೇರಿ 7 ಮಂದಿಗೆ ಈಗ ಬಿಗ್ ರಿಲೀಫ್. ನಟ darshan ಅಭಿಮಾನಿಗಳ ಪಾಲಿಗೆ ಇದು ಹಬ್ಬ. ಮೃತ renukaswamy ಫ್ಯಾಮಿಲಿ ಮಾತ್ರ ಇನ್ನೂ ಕಣ್ಣೀರ್ನಲ್ಲಿ ಕೈ ತೊಳಿತಾ ಇದೆ. ಯಾರು ಕೂಡ ಒಂದು ಸಾವನ್ನ ಕಾಂಪನ್ಸೇಟ್ ಮಾಡಕ್ಕೆ ಸಾಧ್ಯನೇ ಇಲ್ಲ.
ಅವರ renukaswamy ಕುಟುಂಬ ಇನ್ನೂ ಕೂಡ ಕಣ್ಣೀರ್ನಲ್ಲಿ ಕೈ ತೊಳಿತಾ ಇದೆ. ಮತ್ತೊಂದು ಕಡೆ ಲಾಯರ್ ಫೀಸ್ಗೂ ದುಡ್ಡಿಲ್ಲದೆ ಉಳಿದ ಐವರು ಆರೋಪಿಗಳಿದ್ದಾರಲ್ಲ, ಅವರು ಪರದಾಡ್ತಾ ಇದ್ದಾರೆ. ನೋಡಿ, ಅಭಿಮಾನ ಅಭಿಮಾನ ಅಂತ ಬಂದಂತ ಉಳಿದ ಐವರು ಆರೋಪಿಗಳಿಗೆ ಪಾಪ ಈಗ ಲಾಯರ್ ಫೀಸ್ ಕೊಡಕ್ಕೂ ಕೂಡ ದುಡ್ಡಿಲ್ಲ ಅಂತ ಪರಿಸ್ಥಿತಿ. ಅವ್ರಿಗೆ ಜಾಮೀನ್ ದೊರೆತಿಲ್ಲ. ಅವ್ರಿನ್ನು A1 A2ಗೆ ಜಾಮೀನ್ ಸಿಕ್ಬಿಟ್ಟಿದೆ, ಆದ್ರೆ ಉಳಿದ ಐವರು ಆರೋಪಿಗಳಿಗೆ ಜಾಮೀನ್ ಸಿಕ್ಕಿಲ್ಲ. ಅವರು ಅಲ್ಲೇ ಇದ್ದಾರೆ, ಜೈಲಿನಲ್ಲೇ ಇದ್ದಾರೆ. ಇದೆಂಥ ಪರಿಸ್ಥಿತಿ ಇದು? ಹಾಗಾದ್ರೆ ಯಾರು ತಪ್ಪಿತಸ್ಥರು? ಈ ಸಾವಿಗೆ ನ್ಯಾಯ ಎಲ್ಲಿದೆ? ಇಡೀ ಘಟನೆಯ ಬೇರೆ ಬೇರೆ ಮಗ್ಗುಲುಗಳು ಏನು? ಕರ್ನಾಟಕ ಕಂಡು ಕೇಳರಿದಂತಹ ಒಂದು ಪ್ರಕರಣ ಇದು. ಸೂಪರ್ ಸ್ಟಾರ್ ಅನ್ನಿಸಿಕೊಂಡಂತಹ ವ್ಯಕ್ತಿ, ದಕ್ಷಿಣ ಭಾರತದಲ್ಲೇ ಸಾಕಷ್ಟು ದೊಡ್ಡ ಸಂಖ್ಯೆಯ ಫ್ಯಾನ್ ಫಾಲೋಯಿಂಗ್ ಇದ್ದಂತಹ ವ್ಯಕ್ತಿ, ಯಾಕೆ ಹೀಗಾಯ್ತು? ಕೊಲೆ ಆರೋಪ ಹೊತ್ತು ಜೈಲಿಗೆ ಹೋಗಿ ಆನಂತರ ಅಲ್ಲಿ ಬೇರೆ ಬೇರೆ ಆರೋಪಗಳು ಬಂದು ಬಳ್ಳಾರಿಗೆ ಶಿಫ್ಟ್ ಆಗಿ ಈಗ ಜಾಮೀನು ದೊರೆತಿದೆ. ಅವ್ರಿಗೆ ಟ್ರೀಟ್ಮೆಂಟ್ ಬೇಕು ಅಂತಾಗಿದೆ, ಆರೋಗ್ಯ ಸ್ವಲ್ಪ ಹದಗೆಡ್ತು ಅಂತ ಹೇಳಲಾಯ್ತು. ಅನಂತರ ಈಗ ಫಿಸಿಯೋಥೆರಪಿ ಮತ್ತು ನಾರ್ಮಲ್ ಟ್ರೀಟ್ಮೆಂಟ್ ನಲ್ಲಿ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಎಷ್ಟೊತ್ತಿಗೆ ಅವರು BGS hospital ಇಂದ ಹೊರಗಡೆ ಬರ್ತಾರೆ, ಅವರ ಅಭಿಮಾನಿ ಬಳಗ ಕಾಯ್ತಾ ಇದೆ ಹಾಗಂತ. ಹಾಗೇನೆ ಇಡೀ ಕರ್ನಾಟಕ ಈ ಪ್ರಕರಣವನ್ನ ಅತ್ಯಂತ ಕುತೂಹಲದಿಂದ ನೋಡ್ತಾ ಇದೆ, ಏನಾಗುತ್ತೆ ಈ ಕೇಸು ಅಂತ. ಪೊಲೀಸರು ಕೂಡ ಸುಮಾರು 2900 ಪುಟಗಳಿಗೂ ಹೆಚ್ಚಿನ chargesheet ಅನ್ನ ಸಲ್ಲಿಕೆ ಮಾಡಿದ್ರು. ಈ ಮಧ್ಯೆ ಅವರಿಗೆ ಮಧ್ಯಂತರ ಜಾಮೀನು ದೊರೆತಿತ್ತು. ಆ ನಂತರ ಅದಕ್ಕೆ ಅಪೀಲ್ ಹೋಗಿದೆ ಗೃಹ ಇಲಾಖೆ. ಈಗೇನ್ ಮಾಡ್ತಾರೆ, ಜಾಮೀನ್ ಸಿಕ್ಕಿದೆಯಲ್ಲ ಇದಕ್ಕೂ ಅಪೀಲ್ ಹೋಗ್ತಾರ? ಹೀಗೆ ಸಾಕಷ್ಟು ಪ್ರಶ್ನೆಗಳಿದೆ. renukaswamy ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಬೇಲ್ ಸಿಕ್ಕಿದೆ. ನಿನ್ನೆ ಹೈಕೋರ್ಟ್ನಿಂದ d ಗ್ಯಾಂಗ್ಗೆ ಜಾಮೀನು ಸಿಕ್ಕಿದೆ. ಜಾಮೀನು ದೊರೆಯುತ್ತೋ ಇಲ್ವೋ ಅನ್ನೋ ಅಂಥದ್ದೇ ಒಂದು ಬಹಳ ದೊಡ್ಡ ವಿಚಾರ ಆಗಿತ್ತು. ದರ್ಶನ್ ಪವಿತ್ರ ಸೇರಿ 7 ಮಂದಿಗೆ ಈಗ ಬಿಗ್ ರಿಲೀಫ್. ನಟ ದರ್ಶನ್ ಅಭಿಮಾನಿಗಳ ಪಾಲಿಗೆ ಇದು ಹಬ್ಬ. ಮೃತ renukaswamy ಫ್ಯಾಮಿಲಿ ಮಾತ್ರ ಇನ್ನು ಕಣ್ಣೀರ್ನಲ್ಲಿ ಕೈ ತೊಳಿತಾ ಇದೆ. ಯಾರು ಕೂಡ ಒಂದು ಸಾವನ್ನ ಕಾಂಪನ್ಸೇಟ್ ಮಾಡಕ್ಕೆ ಸಾಧ್ಯನೇ ಇಲ್ಲ. ಅವರ renukaswamy ಕುಟುಂಬ ಇನ್ನೂ ಕೂಡ ಕಣ್ಣೀರ್ನಲ್ಲಿ ಕೈ ತೊಳಿತಾ ಇದೆ. ಮತ್ತೊಂದು ಕಡೆ ಲಾಯರ್ ಫೀಸ್ಗೂ ದುಡ್ಡಿಲ್ಲದೆ ಉಳಿದ ಐವರು ಆರೋಪಿಗಳಿದ್ದಾರಲ್ಲ, ಅವರು ಪರದಾಡ್ತಾ ಇದ್ದಾರೆ. ನೋಡಿ, ಅಭಿಮಾನ ಅಭಿಮಾನ ಅಂತ ಬಂದಂತ ಉಳಿದ ಐವರು ಆರೋಪಿಗಳಿಗೆ ಪಾಪ ಈಗ ಲಾಯರ್ ಫೀಸ್ ಕೊಡಕ್ಕೂ ಕೂಡ ದುಡ್ಡಿಲ್ಲ ಅಂತ ಪರಿಸ್ಥಿತಿ. ಅವ್ರಿಗೆ ಜಾಮೀನ್ ದೊರೆತಿಲ್ಲ. ಅವ್ರಿನ್ನು A1 A2ಗೆ ಜಾಮೀನ್ ಸಿಕ್ಬಿಟ್ಟಿದೆ, ಆದ್ರೆ ಉಳಿದ ಐವರು ಆರೋಪಿಗಳಿಗೆ ಜಾಮೀನ್ ಸಿಕ್ಕಿಲ್ಲ. ಅವರು ಅಲ್ಲೇ ಇದ್ದಾರೆ, ಜೈಲಿನಲ್ಲೇ ಇದ್ದಾರೆ. ಇದೆಂಥ ಪರಿಸ್ಥಿತಿ ಇದು? ಹಾಗಾದ್ರೆ ಯಾರು ತಪ್ಪಿತಸ್ಥರು? ಈ ಸಾವಿಗೆ ನ್ಯಾಯ ಎಲ್ಲಿದೆ? ಇಡೀ ಘಟನೆಯ ಬೇರೆ ಬೇರೆ ಮಗ್ಗುಲುಗಳು ಏನು?
Karnataka ಕಂಡು ಕೇಳರಿದಂತಹ ಒಂದು ಪ್ರಕರಣ ಇದು. ಸೂಪರ್ ಸ್ಟಾರ್ ಅನ್ನಿಸಿಕೊಂಡಂತಹ ವ್ಯಕ್ತಿ, ದಕ್ಷಿಣ ಭಾರತದಲ್ಲೇ ಸಾಕಷ್ಟು ದೊಡ್ಡ ಸಂಖ್ಯೆಯ ಫ್ಯಾನ್ ಫಾಲೋಯಿಂಗ್ ಇದ್ದಂತಹ ವ್ಯಕ್ತಿ, ಯಾಕೆ ಹೀಗಾಯ್ತು? ಕೊಲೆ ಆರೋಪ ಹೊತ್ತು ಜೈಲಿಗೆ ಹೋಗಿ ಆನಂತರ ಅಲ್ಲಿ ಬೇರೆ ಬೇರೆ ಆರೋಪಗಳು ಬಂದು ಬಳ್ಳಾರಿಗೆ ಶಿಫ್ಟ್ ಆಗಿ ಈಗ ಜಾಮೀನು ದೊರೆತಿದೆ. ಅವ್ರಿಗೆ ಟ್ರೀಟ್ಮೆಂಟ್ ಬೇಕು ಅಂತಾಗಿದೆ, ಆರೋಗ್ಯ ಸ್ವಲ್ಪ ಹದಗೆಡ್ತು ಅಂತ ಹೇಳಲಾಯ್ತು. ಅನಂತರ ಈಗ ಫಿಸಿಯೋಥೆರಪಿ ಮತ್ತು ನಾರ್ಮಲ್ ಟ್ರೀಟ್ಮೆಂಟ್ ನಲ್ಲಿ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಎಷ್ಟೊತ್ತಿಗೆ ಅವರು BGS hospital ಇಂದ ಹೊರಗಡೆ ಬರ್ತಾರೆ, ಅವರ ಅಭಿಮಾನಿ ಬಳಗ ಕಾಯ್ತಾ ಇದೆ ಹಾಗಂತ. ಹಾಗೇನೆ ಇಡೀ ಕರ್ನಾಟಕ ಈ ಪ್ರಕರಣವನ್ನ ಅತ್ಯಂತ ಕುತೂಹಲದಿಂದ ನೋಡ್ತಾ ಇದೆ, ಏನಾಗುತ್ತೆ ಈ ಕೇಸು ಅಂತ. ಪೊಲೀಸರು ಕೂಡ ಸುಮಾರು 2900 ಪುಟಗಳಿಗೂ ಹೆಚ್ಚಿನ chargesheet ಅನ್ನ ಸಲ್ಲಿಕೆ ಮಾಡಿದ್ರು. ಈ ಮಧ್ಯೆ ಅವರಿಗೆ ಮಧ್ಯಂತರ ಜಾಮೀನು ದೊರೆತಿತ್ತು. ಆ ನಂತರ ಅದಕ್ಕೆ ಅಪೀಲ್ ಹೋಗಿದೆ ಗೃಹ ಇಲಾಖೆ. ಈಗೇನ್ ಮಾಡ್ತಾರೆ, ಜಾಮೀನ್ ಸಿಕ್ಕಿದೆಯಲ್ಲ ಇದಕ್ಕೂ ಅಪೀಲ್ ಹೋಗ್ತಾರ? ಹೀಗೆ ಸಾಕಷ್ಟು ಪ್ರಶ್ನೆಗಳಿದೆ. renukaswamy ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಬೇಲ್ ಸಿಕ್ಕಿದೆ. ನಿನ್ನೆ ಹೈಕೋರ್ಟ್ನಿಂದ d ಗ್ಯಾಂಗ್ಗೆ ಜಾಮೀನು ಸಿಕ್ಕಿದೆ. ಜಾಮೀನು ದೊರೆಯುತ್ತೋ ಇಲ್ವೋ ಅನ್ನೋ ಅಂಥದ್ದೇ ಒಂದು ಬಹಳ ದೊಡ್ಡ ವಿಚಾರ ಆಗಿತ್ತು. darshan ಪವಿತ್ರ ಸೇರಿ 7 ಮಂದಿಗೆ ಈಗ ಬಿಗ್ ರಿಲೀಫ್. ನಟ darshan ಅಭಿಮಾನಿಗಳ ಪಾಲಿಗೆ ಇದು ಹಬ್ಬ. ಮೃತ renukaswamy ಫ್ಯಾಮಿಲಿ ಮಾತ್ರ ಇನ್ನು ಕಣ್ಣೀರ್ನಲ್ಲಿ ಕೈ ತೊಳಿತಾ ಇದೆ. ಯಾರು ಕೂಡ ಒಂದು ಸಾವನ್ನ ಕಾಂಪನ್ಸೇಟ್ ಮಾಡಕ್ಕೆ ಸಾಧ್ಯನೇ ಇಲ್ಲ. ಅವರ renukaswamy ಕುಟುಂಬ ಇನ್ನೂ ಕೂಡ ಕಣ್ಣೀರ್ನಲ್ಲಿ ಕೈ ತೊಳಿತಾ ಇದೆ. ಮತ್ತೊಂದು ಕಡೆ ಲಾಯರ್ ಫೀಸ್ಗೂ ದುಡ್ಡಿಲ್ಲದೆ ಉಳಿದ 5 ಆರೋಪಿಗಳಿದ್ದಾರಲ್ಲ, ಅವರು ಪರದಾಡ್ತಾ ಇದ್ದಾರೆ. ನೋಡಿ, ಅಭಿಮಾನ ಅಭಿಮಾನ ಅಂತ ಬಂದಂತ ಉಳಿದ 5 ಆರೋಪಿಗಳಿಗೆ ಪಾಪ ಈಗ ಲಾಯರ್ ಫೀಸ್ ಕೊಡಕ್ಕೂ ಕೂಡ ದುಡ್ಡಿಲ್ಲ ಅಂತ ಪರಿಸ್ಥಿತಿ. ಅವ್ರಿಗೆ ಜಾಮೀನ್ ದೊರೆತಿಲ್ಲ. ಅವ್ರಿನ್ನು A1 A2ಗೆ ಜಾಮೀನ್ ಸಿಕ್ಬಿಟ್ಟಿದೆ, ಆದ್ರೆ ಉಳಿದ 5 ಆರೋಪಿಗಳಿಗೆ ಜಾಮೀನ್ ಸಿಕ್ಕಿಲ್ಲ. ಅವರು ಅಲ್ಲೇ ಇದ್ದಾರೆ, ಜೈಲಿನಲ್ಲೇ ಇದ್ದಾರೆ. ಇದೆಂಥ ಪರಿಸ್ಥಿತಿ ಇದು? ಹಾಗಾದ್ರೆ ಯಾರು ತಪ್ಪಿತಸ್ಥರು? ಈ ಸಾವಿಗೆ ನ್ಯಾಯ ಎಲ್ಲಿದೆ? ಇಡೀ ಘಟನೆಯ ಬೇರೆ ಬೇರೆ ಮಗ್ಗುಲುಗಳು ಏನು? ಕರ್ನಾಟಕ ಕಂಡು ಕೇಳರಿದಂತಹ ಒಂದು ಪ್ರಕರಣ ಇದು. ಸೂಪರ್ ಸ್ಟಾರ್ ಅನ್ನಿಸಿಕೊಂಡಂತಹ ವ್ಯಕ್ತಿ, ದಕ್ಷಿಣ ಭಾರತದಲ್ಲೇ ಸಾಕಷ್ಟು ದೊಡ್ಡ ಸಂಖ್ಯೆಯ ಫ್ಯಾನ್ ಫಾಲೋಯಿಂಗ್ ಇದ್ದಂತಹ ವ್ಯಕ್ತಿ, ಯಾಕೆ ಹೀಗಾಯ್ತು? ಕೊಲೆ ಆರೋಪ ಹೊತ್ತು ಜೈಲಿಗೆ ಹೋಗಿ ಆನಂತರ ಅಲ್ಲಿ ಬೇರೆ ಬೇರೆ ಆರೋಪಗಳು ಬಂದು ಬಳ್ಳಾರಿಗೆ ಶಿಫ್ಟ್ ಆಗಿ ಈಗ ಜಾಮೀನು ದೊರೆತಿದೆ. ಅವ್ರಿಗೆ.